R C B ತಂಡಕ್ಕೆ ಹೊಸ ಕ್ಯಾಪ್ಟನ್ ಆಗಿ Rajat Patidar ಆಯ್ಕೆಯಾಗಿದ್ದು, ಈ ಬಾರಿ Rajat Patidar ನಾಯಕತ್ವದಲ್ಲಿ RCB ಕಪ್ ಗೆಲ್ಲಲಿದೆ ಅನ್ನೋ ವಿಶ್ವಾಸದಲ್ಲಿ ಎಲ್ಲರೂ ಇದ್ದಾರೆ. ಸೀಸನ್ ಹದಿನೆಂಟರಲ್ಲಿ ಎಲ್ಲರೂ ವಿರಾಟ್ ಕೊಹ್ಲಿಯೇ ಮತ್ತೆ ತಂಡದ ನಾಯಕನಾಗಲಿದ್ದಾರೆ ಅನ್ನೋ ಮಾತುಗಳನ್ನು ಹೇಳುತ್ತಿದ್ರು. ಆದರೆ ಇದೀಗ Rajat Patidar ನಾಯಕನ ಪಟ್ಟ ಕೊಟ್ಟಿದ್ದು, ಇದೀಗ ಮಾಜಿ ನಾಯಕ Virat KOhli Rajat Patidar ವಿಚಾರವಾಗಿ ಮಾತನಾಡಿದ್ದಾರೆ. Rajat ಗೆ ವಿಶ್ ಮಾಡುವ ಮೂಲಕ ಸಂತಸ ಹಂಚಿಕೊಂಡಿದ್ದು, ಹೊಸ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರೋ Rajat ಗೆ ಅವರಿಗೆ ನಾನು ಶುಭಾಶಯ ತಿಳಿಸುತ್ತೇನೆ. ಕೆಲ ವರ್ಷಗಳಿಂದ ನೀವು RCB ಅಭಿಮಾನಿಗಳ ಹೃದಯವನ್ನು ಗೆದ್ದಿದ್ದೀರಾ, ಅವರ ಹೃದಯದಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದೀರಾ. ಇದೀಗ ನಿಮಗೆ ನಾಯಕತ್ವ ಸಿಕ್ಕಿದೆ. ಈ ಸ್ಥಾನಕ್ಕೆ ನೀವು ಖಂಡಿತವಾಗಿಯೂ ಅರ್ಹರಿದ್ದೀರಿ. ನಿಮ್ಮ ನಾಯಕತ್ವದ ಅಡಿಯಲ್ಲಿ ನಾನು ಮತ್ತು ತಂಡದ ಇತರ ಸದಸ್ಯರು ಸದಾ ನಿಮ್ಮ ಜೊತೆಯಲ್ಲೇ ಇರುತ್ತೇವೆ ಅಂತ ಹೇಳಿಕೊಂಡಿದ್ದಾರೆ. ಕ್ಯಾಪ್ಟನ್ಸಿ ನಿಮಗೆ ಸಿಕ್ಕಿರೋದು ದೊಡ್ಡ ಗೌರವ. ನನಗೆ ಇದು ಸಂತೋಷಕರವಾದ ವಿಷಯ. ನೀವು ಪ್ರತಿಯೊಂದು ಹಂತದಲ್ಲೂ ಆಟದಲ್ಲಿ ಸುಧಾರಿಸಿದ್ದೀರಿ. ರಾಜ್ಯ ತಂಡವನ್ನು ಮುನ್ನಡೆಸಿ ಯಶಸ್ಸು ಕಂಡಿದ್ದೀರಿ. ಇದೀಗ ಫ್ರಾಂಚೈಸಿ ತಂಡವನ್ನು ಮುನ್ನಡೆಸಲು ಏನು ಬೇಕು ಅನ್ನೋದನ್ನ ನೀವು ತೋರಿಸಿದ್ದೀರಿ. ತಂಡದ ಎಲ್ಲ ಆಟಗಾರರ ಜೊತೆಯಲ್ಲಿ RCB ಅಭಿಮಾನಿಗಳು ಸಹ Rajat ಗೆ ಬೆಂಬಲಿಸುತ್ತಾರೆ. ನಾನು ಫ್ಯಾನ್ಸ್ಗಳಿಗೆ ಬೆಂಬಲ ನೀಡುವಂತೆ ವಿನಂತಿಸುತ್ತೇನೆ. Rajat ತಮ್ಮ ನಾಯಕತ್ವದಲ್ಲಿ RCB ಟೀಮ್ ಅನ್ನು ಉತ್ತಮ ಪ್ರದರ್ಶನದ ಕಡೆ ಕೊಂಡೊಯ್ಯಲಿದ್ದಾರೆ. ಹೀಗಾಗಿ ನಿಮ್ಮ ಬೆಂಬಲ ಯಾವಾಗಲೂ Rajat ಮೇಲೆ ಇರಲಿ ಅಂತ Virat KOhli ಹೇಳಿಕೊಂಡಿದ್ದಾರೆ. ಸದ್ಯ Rajat ವಿಚಾರವಾಗಿ Virat KOhli ಜೊತೆಯಲ್ಲಿ RCB ಮಾಜಿ ನಾಯಕ ಫ್ಯಾಬ್ ಡುಪ್ಲೆಸಿ ಕೂಡ ಮಾತನಾಡಿದ್ದು, Rajat ಕ್ಯಾಪ್ಟನ್ ಆಗಿರೋ ವಿಚಾರ ತುಂಬಾನೇ ಖುಷಿ ನೀಡಿದೆ. ಸೀಸನ್ ಹದಿನೆಂಟರಲ್ಲಿ ಹೊಸ ಕ್ಯಾಪ್ಟನ್ ಜೊತೆಯಲ್ಲಿ ಆಡುತ್ತಿರೋ RCB ಗೆ ಶುಭವಾಗಲಿ ಅನ್ನೋ ಮಾತನ್ನ ಫ್ಯಾಬ್ ಡುಪ್ಲೆಸಿ ಹೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ Rajat Patidar ಕ್ಯಾಪ್ಟನ್ ಆಗಿರೋ ವಿಚಾರದಲ್ಲಿ RCB ಮಾಜಿ ನಾಯಕರು ಸಂತಸ ವ್ಯಕ್ತಪಡಿಸಿದ್ದು, ಈ ಸೀಸನ್ ಅಲ್ಲಿ Rajat Patidar RCB ತಂಡವನ್ನು ಯಾವ ರೀತಿ ಮುನ್ನಡೆಸಲಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕು.